ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ವಿಡಿಯೋ ಒಂದಿಷ್ಟು ಕಮೆಂಟ್ಸ್ ಬಂದಿದ್ದು. ಆ್ಯಕ್ಚುಲಿ ನಾ ಎಷ್ಟೇ ಲೇಟ್ ಆದರೂ ವಿಡಿಯೋ ಅಪ್ಲೋಡ್ ಮಾಡಬೇಕಂತ ಇತ್ತು ನನಗೂ. ಆದರೂ ಏನಾಯಿತು, ಹುಣ್ಣಿಮೆ ಸಾಯಂಕಾಲ ಒಂಚೂರು ಕೆಲಸ ಇರ್ತಾವೆ, ಹಾಗಾಗಿ ನಿನ್ನೆ ಇಡೀ ದಿವಸ ಭಾಳ ಬ್ಯುಸಿ ಇರೋದ್ರಿಂದ ಆಗಲೇ ಇಲ್ಲ ನೋಡ್ರಿ ಅಪ್ಲೋಡ್ ಮಾಡಲಿಕ್ಕೆ. ಅದಕ್ಕೆ ನಿನ್ನೆ ಗುರು ಪೂರ್ಣಿಮೆಯ ವಿಡಿಯೋ ಎಲ್ಲರೂ ವೇಟ್ ಮಾಡಿರ್ತೀರಿ, ನನಗೆ ಗುರ್ತದ. ಎಲ್ರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನೋಡ್ರಿ, ಗುರು ಅಂತಂದ್ರೆ ನಾವು ಒಬ್ಬರಿಂದ ಒಂದು ಸಣ್ಣ ಒಂದು ಒಳ್ಳೆಯದನ್ನು, ಒಂದು ಅಕ್ಷರ ಜ್ಞಾನನೇ ಆಗಿರ್ಬೋದು, ಒಂದು ಒಳ್ಳೆಯ ಸ್ವಭಾವವೇ ಆಗಿರ್ಬೋದು, ಒಂದು ಅಡುಗೆನೇ ಆಗಿರ್ಬೋದು, ಒಂದು ಯಾವುದೋ ರಂಗೋಲಿ ಕೆಲಸ ಏನೇ ಇದ್ದರು ಒಟ್ಟು ಏನೋ ಒಂದು ನಿಮ್ಮಿಂದ ಕಲ್ತೀವಿ ಅಂದ್ರೆ ನೀವುಗಳು ಎಲ್ಲರೂ ನನಗೆ ಗುರು ಇದ್ದಂಗೆ. ಅದಕ್ಕೆ ಯಾವತ್ತೂ ನೀವು ಒಂದು ಗುರು ಸ್ಥಾನದಲ್ಲಿ ಇದ್ದು ನನ್ನನ್ನು ಮುಂದೆ ನಡೆಸುತ್ತಿರುವ ನಿಮಗೆಲ್ರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಈಗ ನೋಡ್ರಿ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಕರೆಕ್ಟ್ ನಾಲ್ಕು ಗಂಟೆ ಆಗ್ಯದ್ರಿ. ಅಂದ್ರೆ ತ್ರೀ ಫಾರ್ಟಿಗೆ ಎದ್ದೀನ್ರಿ. ಒಂಚೂರು ಮನೆ ಒಳಗೆ ಕೆಲಸ, ಕೆಲಸ ಅಂದ್ರೇನು ಕಸ, ಒಳಗಿಷ್ಟು ಕಸ ಹುಡುಕೊಂಡು ಹೊರಗಡೆ ಹುಡುಗ್ಲಿಗತ್ತೀನಿ. ಕರೆಕ್ಟ್ ನಾಲ್ಕು ಗಂಟೆ ಆಗ್ಯದ್ರಿ. ಮತ್ತು ಈಗ ಬ್ಯಾಸ್ಗೆ ಒಳಗೆಲ್ಲ ಎಷ್ಟು ಕಸ ಬೀಳ್ತಿತ್ತಲ್ಲ ಅಷ್ಟೊಂದೇನು ಕಸ ಬಿದ್ದಿರಂಗಿಲ್ರಿ, ಸ್ವಲ್ಪ ಬಿದ್ದಿರ್ತದ. ಬ್ಯಾಸ್ಗೆ ಒಳಗೆ ಭಾಳ ಟೈಮ್ ತಗೋತಿತ್ರಿ. ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ನಿಮಿಷ ಹೊರಗೆ ಕಸ ಹುಡುಗ್ಲಿಕ್ಕೆ ತಗೋತಿತ್ತು. ಆಮೇಲೆ ನೀರು ಹೊಡೆದು ನಾವು ಆಕಳಿಗೆ ನೀರು ತುಂಬಿಡ್ತೇವಲ್ರಿ, ಅದಕ್ಕೂ ಕೂಡ ಬಹಳಷ್ಟು ಟೈಮ್ ತಗೋತದ. ಅದು ಆ್ಯಕ್ಚುಲಿ ತುಂಬಬೇಕಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಕಾಗ್ತದೆ ರೀ. ನೀರು ಬಹಳ ಹಿಡಿತದ್ರಿ. ಯಾಕಂದ್ರೆ ಆಕಳುಗಳು ಎಮ್ಮೆ ಎಲ್ಲ ಬಂದು ನೀರು ಕುಡಿತಾವಲ್ಲಿ, ಅದನ್ನು ತುಂಬಿಸ್ಲಿಲ್ಲ ಅಂದ್ರೆ ನಮಗೆ ಸಮಾಧಾನ ಆಗಂಗಿಲ್ಲ. ಬಟ್ ಮುಂಜಾನೆ ಏನಾಗ್ಬಿಡ್ತದ, ಅದು ಟೈಮ್ ಹಿಡಿತದಲ್ರಿ, ಅದನ್ನು ಹಿಡ್ಕೊಂಡು ನಿಂದ್ರದು ಅಷ್ಟು ಬೇಜಾರ. ಅದಕ್ಕೆ ನಾ ಒಂದು ಟ್ರಿಕ್ ಯೂಸ್ ಮಾಡಿಬಿಡ್ತೀನಿ ರೀ. ನಮ್ಮ ಮನೆಯವರಾದ್ರೆ ನೀರು ಹಿಡ್ಕೊಂಡೇ ನಿಲ್ತಾರೆ ತುಂಬು ತನಕ. ನಾ ಏನು ಮಾಡಿಬಿಡ್ತೀನಿ ರೀ, ಅದ್ರೊಳಗೆ ಪೈಪು ಬಿಟ್ಟು ನೀರು ತುಂಬುವರೆಗೂ, ಹೌದು ತುಂಬುವರೆಗೂ ನಾನಿಲ್ಲಿ ಹೊಸ್ಲದ್ದು ರಂಗೋಲಿ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ, ಅಲ್ಲಿ ತುಂಬಿ ಬಿಡ್ತದೆ. ಆಮೇಲೆ ಅಂದ್ರೆ ಎರಡೆರಡು ಕೆಲಸ ಅಟ್ ಎ ಟೈಮ್, ನಿಮಗೆಲ್ಲ ಗೊತ್ತೇ ಅದಲ್ಲ. ಅಡುಗೆ ಕೂಡ ಹಂಗನೆ, ಒಂದು ಹೋಲ್ಸೇಲ್ ಒಗ್ಗರಣೆ ಏನ್ರಿ, ಒಂದು ಕಡೆ ಚಪಾತಿ ಮಾಡ್ಲಿಕತ್ರ ಇನ್ನೊಂದು ಕಡೆ ಪಲ್ಯ, ಆ ಟೈಪು. ಎಲ್ಲರೂ ಆಲ್ಮೋಸ್ಟ್ ಜಾಬ್ ಹೋಲ್ಡರ್ಸ್ ಎಲ್ಲ ಹಂಗೆ ಮಾಡ್ತಿರ್ತಾರೆ. ಯಾಕಂದರೆ ಟೈಮಿಂಗ್ ಸೇವ್ ಆಗ್ಬೇಕಾಗಿರ್ತದೆ, ಮತ್ತು ಅಷ್ಟು ಟೈಮ್ ಒಳಗೆ ಎಲ್ಲ ಅಡುಗೆ ಆಗಬೇಕು, ಕೆಲಸ ಆಗಬೇಕು ಅನ್ನೋದಿರ್ತದೆ. ಹಾಗಾಗಿ ಎಲ್ಲರೂ ಟ್ರಿಕ್ಸ್ ಯೂಸ್ ಮಾಡ್ತೀವಿ. ನನಗೂ ರೀ ಅಡುಗೆಗೆ ನಾಲ್ಕು ಒಲಿದು ತೊಗೊಳ್ದದ, ಯಾವಾಗ ತೊಗೋತೀನೋ ಗೊತ್ತಿಲ್ಲ. ಮಾರ್ಕೆಟಿಗೆ ಹೋಗಲಿಕ್ಕೆ ಟೈಮ್ ಸಿಗಂಗಿಲ್ಲ ನಮಗೆ.
ಈಗ ಗುರುಪೂರ್ಣಿಮೆಯ ಬಗ್ಗೆ ಒಂಚೂರು ಒಂದೆರಡು ಮಾತುಗಳನ್ನು ಡಿಸ್ಕಸ್ ಮಾಡೋಣ್ರಿ. ಗುರುಗಳನ್ನು ನಿತ್ಯ ನಿರಂತರ ಸ್ಮರಿಸಬೇಕು. ಆದರೂ ಈ ದಿನ ಅಂದರೆ ಗುರುವಾರ ನಿನ್ನೆಯ ದಿವಸ ವಿಶೇಷವಾಗಿ ಸ್ಮರಿಸಬೇಕು. ಕಾರಣ, ಈ ದಿನ ಶ್ರೀ ವೇದವ್ಯಾಸ ದೇವರಿಗೆ ಮೀಸಲಾದ ದಿನ. ಮಹರ್ಷಿ ವೇದವ್ಯಾಸರು ಗುರುಪೂರ್ಣಿಮೆಯ ದಿನದಂದು ಜನಿಸಿದರು. ಅನ್ ಅವತ್ತಿನ ದಿವಸ ಜನಿಸ್ಯಾರನ್ನೋ ನಂಬಿಕೆ ಬಹಳ ಅದರಿ. ಸನಾತನ ಧರ್ಮದಲ್ಲಿ ಮಹರ್ಷಿ ವೇದವ್ಯಾಸರು ಮೊದಲ ಗುರುಸ್ಥಾನವನ್ನು ಪಡೆದಿದ್ದಾರೆ. ಏಕೆಂದರೆ ಅವರು ಮಾನವ ಜನಾಂಗಕ್ಕೆ ವೇದಗಳನ್ನು ಕಲಿಸಿದವರಾಗಿದ್ದಾರೆ. ಇದಲ್ಲದೆ ಮಹರ್ಷಿ ವೇದವ್ಯಾಸರು ಶ್ರೀಮದ್ ಭಾಗವತ, ಮಹಾಭಾರತ, ಬ್ರಹ್ಮಸೂತ್ರ, ಮೀಮಾಂಸಗಳನ್ನು ಹೊರತುಪಡಿಸಿ ಹದಿನೆಂಟು ಪುರಾಣಗಳ ಕರ್ತೃ ಎಂದು ಪರಿಗಣಿಸಲಾಗಿದೆ. ಮಹರ್ಷಿ ವೇದವ್ಯಾಸರಿಗೆ ಆದಿಗುರುವಿನ ಸ್ಥಾನಮಾನ ನೀಡಲು ಮತ್ತು ಗುರುಪೂರ್ಣಿಮೆಯ ದಿನದಂದು ಮಹರ್ಷಿ ವೇದವ್ಯಾಸರನ್ನು ವಿಶೇಷವಾಗಿ ಪೂಜಿಸ್ತಾರ. ಅದರ ಸಲುವಾಗಿ ನೋಡ್ರಿ, ಅವರು ಗುರುಪೂರ್ಣಿಮೆಯ ದಿವಸ ವೇದವ್ಯಾಸ ದೇವರಿಗೆ ಮೀಸಲಾದ ದಿವಸ. ಅದಕ್ಕೆ ಅದರ ಜೊತೆ ಜೊತೆಗೆ ನಂಬಿದವರನ್ನ ಇವತ್ತಿಗೂ ಎಂದಿಗೂ ಕೈ ಬಿಡದ ಗುರುಗಳು ಕಲಿಯುಗದ ಕಾಮಧೇನು ಅಂತ ಹೇಳೇನೆ ಕರಿ ಕರಿತೀವಿ ನಾವು. ಗುರು ರಾಘವೇಂದ್ರ ಸ್ಮರಣೆ ಮತ್ತು ದತ್ತಾತ್ರೇಯನ ಸ್ಮರಣೆ, ಸಾಯಿಬಾಬಾ, ಇವರೆಲ್ಲರೂ ಗುರುಗಳು ನಮ್ಮನ್ನೆಲ್ಲ ಒಂದು ಒಳ್ಳೆಯ ಮಾರ್ಗದಲ್ಲಿ ಯಾರು ಅವರನ್ನು ನಂಬಿರ್ತಾರ, ಈ ಅವರು ಯಾವತ್ತೂ ನಂಬಿದವರನ್ನು ಒಂದು ಒಳ್ಳೆಯ ಮಾರ್ಗದಲ್ಲೇ ನಡೆಸಿಕೊಂಡು ಹೊರಟಾರ. ಇದು ಗುರುಪೂರ್ಣಿಮೆಯ ವಿಶೇಷತೆ ನೋಡ್ರಿ. ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ನಂದು ಮುಂಜಾನೆಯ ಕ್ಲೀನಿಂಗ್ ಮುಗೀತು. ಇನ್ನು ಅಲ್ಲಿ ನಾವು ಆಕಳಿಗೆ ಎಲ್ಲ ಏನು ನೀರು ಇಡ್ತೀವಿ, ಅವುದು ತುಂಬುವರೆಗೂ ನಾನಿಲ್ಲಿ ಹೊಸ್ತಿಲು ರಂಗೋಲಿ ಹಾಕ್ಕೊಂಡು ತಕ್ಕೊಂಡು ಬಿಡ್ತೀನಿ. ಇಷ್ಟೆಲ್ಲ ಮಾಡಿ ಒಳಗೆ ಹೋಗ್ಬೇಕಂದ್ರೆ ಒಂದು ಥರ್ಟಿ ಫೈವ್ ಮಿನಿಟ್ಸ್ ಆಗಿರ್ತದೆ ನೋಡ್ರಿ. ಇಷ್ಟು ಫಾಸ್ಟ್ ಮಾಡ್ತೀವಿ ಅಂತಂದರೂ ಕೂಡ ಕೆಲಸಕ್ಕೆ ಟೈಮ್ ಅಷ್ಟು ಆಗೈತದ. ಯಾಕಂದ್ರೆ ಈ ರಂಗೋಲಿ ಏನ್ರಿ ಎಲ್ಲನೂ ಭಾಳ ಇರ್ತದೆ, ನಿಮಗೆಲ್ಲ ಗೊತ್ತೇ ಅದ ಅದು. ಸಣ್ಣ ರಂಗೋಲಿ ಹಾಕಿದ್ರೆ ಟೈಮ್ ಸ್ವಲ್ಪ, ಆದರೂ ನಾನು ಕೂಡ ರಂಗೋಲಿ ಹಾಕ್ಬೇಕಾದ್ರೆ ಭಾಳ ಟೈಮ್ ಏನು ಹತ್ತಂಗಿಲ್ಲ ರೀ. ಒಂದು ಐದು ಅಥವಾ ಆರು ನಿಮಿಷನ್ಯಾಗ ಮುಗಿಸ್ಬಿಟ್ಟಿರ್ತೀನಿ. ಇನ್ನೂ ಒಂದು ಗುರುಗಳ ಬಗ್ಗೆ ನಾವು ಒಂದು ಚರ್ಚೆ ಮಾಡಬೇಕು ಅಂತಂದ್ರೆ ಎಷ್ಟು ಅರ್ಥ ಅದ ನೋಡ್ರಿ. ಗುರುಗಳು ಎನಿಸಿಕೊಂಡವರು ಶಿಷ್ಯರಿಗೆ ಉಪದೇಶ ಮಾಡುವ ಮತ್ತು ಶಿಷ್ಯರ ಅಜ್ಞಾನ ನಾಶ ಮಾಡುವ ಮೂಲಕ ಸುಜ್ಞಾನದೊಂದಿಗೆ ಸನ್ಮಾರ್ಗದಲ್ಲಿ ನಡೆಸುವುದು ಮುಖ್ಯವಾಗಿದೆ. ಭಗವಂತನೇ ನಮಗೆ ನೇರವಾಗಿ ಉಪದೇಶ ಮಾಡಲಾಗುವುದಿಲ್ಲ. ಆದ್ದರಿಂದ ನಮಗೆ ನಮ್ಮ ನಿಯತ ಗುರುವಿನಲ್ಲಿ ನಿಂತು ಉಪದೇಶ ಮಾಡುತ್ತಾನೆ. ಆದ್ದರಿಂದ ಅಂತ ಗುರುಗಳನ್ನು ನಾವು ದಿನನಿತ್ಯ ದಿನನಿತ್ಯ ಸ್ಮರಿಸ್ಬೇಕ್ರಿ. ಬರೀ ಗುರುಪೂರ್ಣಿಮೆಯ ದಿವಸ ಒಂದೇ ಅಲ್ಲ.
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ, ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ, ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ, ಕರಿಗಳ ಜ್ವರ ಮೊದಲಾದ ಭಯಗಳಿಂದ ಪೊರೆದು ಮಂಗಳ ವಿವ ನರ ಹರಿಯ ದಾಸರ, ಪೊರೆದು ಮಂಗಳ ವಿವ ನರ ಹರಿಯ ದಾಸರ, ಚರಣ ಕಂಡೆನು ದುರಿತ ಪರಿಹಾರವಾಯಿತು. ಸ್ಮರಿಸು ಗುರುಗಳ. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ, ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು. ಗುರು ಸ್ಮರಣೆಯಿಂದ ಹರಿವಲಿದು ಪೊರೆವಾ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ ದುರಿತಗಳ ಕಳೆವನು ಸುಖಗರೆವ ನೋಡು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ.
ಎಷ್ಟು ಚಂದ ಅದ ನೋಡ್ರಿ ಖರೇನೆ. ಅಂದ್ರೆ ಇದು ಇಷ್ಟು ಹಾಡು ಹೆಂಗಾಗದು ನನಗಂತೂ ಗೊತ್ತಿಲ್ಲ, ನಿಮ್ಮ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಹೇಳಬೇಕು, ಅದ್ರ ಜೊತೆ ರಂಗೋಲಿನೂ ಹೆಂಗಾಗದು ಹೇಳಬೇಕು. ಮತ್ತು ಇದು ಹಾಡಿನೊಳಗೆ ಎಷ್ಟು ಅರ್ಥ ಅಂದ್ರೆ, ಏನೇನು ನಾವು ಗುರುವಿನ ನೆನೆದ್ರೆ ನಮಗೆ ಏನೇನು ಫಲ ದೊರಕೋದು, ಸತತವಾಗಿ ಗುರುಗಳು ನಮ್ಮನ್ನು ಯಾವಾಗಲೂ ಕಾಯ್ತಾ ಇರ್ತಾರಂತ ಹೇಳಿ ಇದರ ಅರ್ಥ ನೋಡ್ರಿ. ಬೆಳಕಾಯಿತು. ಈಗ ನಿನ್ನೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ರಿ.
ರಂಗೋಲಿ ತೆಗ್ ದಿನನಿತ್ಯ ಹಾಕ್ತೀವಿ. ಆ ರಂಗೋಲಿಯನ್ನು ತೆಗೆದು ಏನು ಮಾಡ್ತೀರಿ ಅಂತ ನಾನು ಒಂದು ಡಬ್ಬಿಗೆ ಹಾಕಿಡ್ತೀನಿ ರೀ. ಮತ್ತು ನೀವು ನದಿಗೆ ಹಾಕ್ತಿದ್ರೆ ನಡೀತಾನಂತ ಯಾರೋ ಕೇಳಿರಿ, ನದಿಗೆ ಹಾಕ್ತಿದ್ರು ಹಾಕ್ರಿ, ಇಲ್ಲಾಂದ್ರೆ ತುಳಿಬಾರ್ದ್ರಿ ಒಟ್ಟ. ಯಾಕಂದ್ರೆ ನಾವೆಲ್ಲ ಎಷ್ಟು ಒಂದು ಸಂಕಲ್ಪಪೂರ್ವಕವಾಗಿ ರಂಗೋಲಿ ನಾಲ್ಕು ತಿಂಗಳಗಟ್ಟಲೆ ಚಾತುರ್ಮಾಸ ರಂಗೋಲಿ ಹಾಕ್ತೀವಿ, ಅದಕ್ಕೆ ಅಷ್ಟ ಮಹತ್ವ ಇರ್ತದ, ಅಷ್ಟ ಶಕ್ತಿ ಇರ್ತದ. ತುಳಿಲಾರ್ದ ಜಾಗದೊಳಗಂದ್ರೆ ಗಿಡದ ಕೆಳಗೆ ಹಾಕ್ಬೇಕ್ರಿ, ನದಿಗೆ ಹಾಕ್ತಿದ್ರು ಹಾಕ್ರಿ. ನೋಡ್ರಿ, ದಿನನಿತ್ಯ ಇಷ್ಟು ರಂಗೋಲಿ ಎಲ್ಲರ ಮನೆಯೊಳಗೂ ಈಗ ಚಾತುರ್ಮಾಸ ಅಂತಂದ್ರೆ ಸಾಕು, ಅಷ್ಟು ಭಕ್ತಿಪೂರ್ವಕವಾಗಿ ಎಲ್ಲರೂ ಹಾಕೇ ಇರ್ತೀವಿ. ಮತ್ತು ಬೇರೆ ಬೇರೆ ರಂಗೋಲಿಗಳನ್ನು ಹಿಡಿದ್ರೂ ನಡೀತದ. ಹೇಳದ ಈಗಾಗಲೇ ಚರ್ಚೆನೂ ಆಗ್ಯದ ಸಾಕಷ್ಟು ಸಾರಿ. ಇಷ್ಟು ನನ್ನ ಮುಂಜಾನೆ ಈಗ ನೀವು ಕೇಳಿದ ಪ್ರಶ್ನೆಗೆ ಒಂಚೂರು ಉತ್ತರ ಕೊಡ್ಬೇಕಲ್ರಿ, ಅದಕ್ಕೆ ಈ ರಂಗೋಲಿದು ತೆಗಿಯೋದು ವಿಡಿಯೋ, ಹಾಕಿದ ವಿಡಿಯೋ ಅಂತೂ ಸಾಕಷ್ಟು ಸಾರಿ ನೋಡಿರಿ. ಮತ್ತು ಇಷ್ಟ ಆಯಿತು. ಇನ್ನೂ ಒಂದು ಪ್ರಶ್ನೆ, ಅರ್ಘ್ಯ ಕೊಡಬೇಕು, ಕೊಡಲಿಕ್ಕೇ ಬೇಕ್ರಿ. ನಾವು ಏನು ಚಾತುರ್ಮಾಸ ರಂಗೋಲಿ ಹಾಕ್ತೀವಿ ಎಲ್ಲದಕ್ಕೂ ಅರಿಶಿನ ಕುಂಕುಮ ದರೊಂದಕ್ಕೂ ಒಂದೊಂದು ಸಪ್ರೇಟಾಗಿ ಅರಿಶಿನ ಕುಂಕುಮ ಏರಿಸ್ಬೇಕು. ಅದರ ಜೊತೆ ಜೊತೆಗೆ ಅರ್ಘ್ಯ ಎಷ್ಟು ಸಾರಿ ಕೊಡಬೇಕು, ನಾ ಹೆಂಗೆ ಕೊಡ್ತೀನಿ ತೋರಿಸ್ತೇನೆ ರೀ. ಮತ್ತು ನೀವು ನಿಮ್ಮ ಮನೆಯೊಳಗೆ ಹೆಂಗೆ ಇರ್ತದ, ನನಗೆ ಒಬ್ರನ್ನ ಕೇಳಿದಾಗ ನನಗೆ ಸಜೆಸ್ಟ್ ಮಾಡಿದ್ದನ್ನು ನಾ ಫಾಲೋ ಮಾಡ್ಕೊಂಡು ಹೊಂಟೀನಿ. ಮತ್ತು ನೀವು ಸಾಕಷ್ಟು ಬೇರೆ ಬೇರೆ ಚಾನಲ್ಗಳನ್ನು ಫಾಲೋ ಮಾಡ್ತಿರ್ತೀರಿ, ನಿಮಗೆ ಯಾವುದು ಸರಿ ಅನ್ನಿಸ್ತದ ಅದನ್ನು ಫಾಲೋ ಮಾಡಿರಿ. ಇದನ್ನೇ ಮಾಡಬೇಕು, ನಾನೇ ಕರೆಕ್ಟು ಇದು ಇಲ್ಲ. ಯಾಕಂದ್ರೆ ಯಾರೇ ಒಂದು ವಿದ್ಯೆಯನ್ನು ಕಲಿಬೇಕಾದ್ರೆ ಒಬ್ಬರ ಮೂಲಕನೇ ಗೊತ್ತಾಗಿರ್ತದೆ. ಸ್ವತಃ ನಾವು ಹುಟ್ಟಿದ ತಕ್ಷಣವೇ ನಮಗೆ ಬರಂಗಿಲ್ಲ. ಯಾಕಂದ್ರೆ ದೇವರಂತೂ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ದೇವರು ಅಲ್ವೇ ಅಲ್ಲ, ಹೌದಿಲ್ರಿ? ಒಬ್ಬರು ಹೇಳಿದ್ದನ್ನೇ ನಾವು ಮಾಡ್ತಿರ್ತೀವಿ. ಈಗ ಚಾತುರ್ಮಾಸ ರಂಗೋಲಿ ಹಾಕಿದೆ, ಅದರ ಕತಿ ಕೇಳೋಣ್ರಿ. ಕತಿ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ. ಮೊನ್ನೆ ಒಬ್ರು ಕೇಳಿದ್ರಿ, ಅದಕ್ಕೆ ಹೇಳಿಕತ್ತೀನಿ.
ಚಾತುರ್ಮಾಸ ರಂಗೋಲಿ ಮಂತ್ರ. ಏಕಾದಶಿ ವಿಷ್ಣನ್ನ, ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ, ಚಂದ್ರನ್ನ, ದೇವೇಂದ್ರನ್ನ, ಪಂಚ ಪಾಂಡವರನ್ನು ಕೂಡಿ ಪಗಡಿ ಆಡೋ ಹೊತ್ನ್ಯಾಗ ಒಳಗ್ ತಂತಿ ಹರಿತು ಬೇಲಿ ಮುರಿತು ಅಂತ ದ್ವಾರಪಾಲಕರು ಹೇಳಿದ್ರು. ಊರೊಳಗ ಚಾತುರ್ಮಾಸ ರಂಗೋಲಿ ಯಾರು ಹಾಕ್ಯಾರ ನೋಡ್ಕೊಂಡ್ ಬಾ ಅಂತ ಹೇಳಿದ್ರು. ಗಂಗೆ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಸರಸ್ವತಿ ಹಾಕ್ಯಾಳ, ಶ್ರೀಕೃಷ್ಣನ್ ತಂಗಿ ಸುಭದ್ರ ಹಾಕಿಲ್ಲ ಅಂತ ಹೇಳಿದ್ರು. ಆಕಿ ಬೆನ್ನು ಹುರಿ ತಂದು ಬೇಲಿಗೆ ಬಿಗಿರಿ, ನರ ತಂದು ತಂತಿಗೆ ಬಿಗಿರಿ ಅಂತ ಅಂದ್ರು. ಆಗ ಉದಯ ಕಾಲದಲ್ಲಿದ್ದು ಶ್ರೀಕೃಷ್ಣ ಪರಮಾತ್ಮ ತಮ್ಮ ತಂಗಿ ಮನೆ ಕಡೆಗೆ ಹೋದ. ಯಾಕೆ ತಂಗಿ ಚಾತುರ್ಮಾಸ ನೇಮ ಏನ್ ಮಾಡಿದಿ ಅಂತ ಕೇಳ್ದ. ಇಂದ್ರನಂತ ಗಂಡನ್ ಬಲ್ಲೆ, ಚಂದ್ರನಂತ ತಮ್ಮನ್ ಬಲ್ಲೆ, ಅರ್ಜುನಂತ ಗಂಡನ್ ಬಲ್ಲೆ, ವಸುದೇವ ದೇವಕಿ ಅಂತ ತಂದೆ ತಾಯಿನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನ ಬಲ್ಲೆ ಅಂದ್ಲು. ಹಂಗಂದ್ರ ಹೆಂಗ್ವಾ, ರಂಗೋಲಿ ಹಾಕು, ನೇಮ ಹಿಡಿ, ಘಟ್ಟ ಬೆಟ್ಟಕ್ಕೆ ಹೋಗಿ ಅಂಚು ಬೆಂಚು ಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಶ್ರೀಕೃಷ್ಣನ ಗದ್ದುಗೆ ವಿಷ್ಣುಪಾದ, ಶಂಖ ಚಕ್ರ ಗದಾ ಪದ್ಮ ಸ್ವಸ್ತಿಕ ವೃಂದಾವನ ಕೊಳಲು ತಂತಿ ಬೇರೆ ಆಕಳು ಆಕಳುಕರು ಮೂವತ್ಮೂರು ಪದ್ಮಶ್ರೀ ರಾಮನ್ ತೊಟ್ಟಿಲು ಸೀತಾ ಸೆರಗು ತುಳಸಿದಳ ಇಷ್ಟೆಲ್ಲ ಹಾಕ್ಬೇಕು, ಆನೆ ದ್ವಾರಪಾಲಕರು ಹಾಕ್ಬೇಕು ಅಂತ ಹೇಳಿದ. ತಂಗಿ ಸುಭದ್ರೆ ಬೆಂಚ್ ಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ರಂಗೋಲಿ
ಅಣ್ಣ ಶ್ರೀಕೃಷ್ಣ ಹೇಳಿದಂತೆ ಹಾಕಿದಳು. ಈ ರಂಗೋಲಿಯನ್ನು ಕರಿಯಾಕಳು ಕಟ್ಟಿದಲೆ, ಬಿಳಿ ಆಕಳು ಬಿಚ್ಚಿದಲೆ, ಋಷಿಗಳು ಕೂಡುವಲ್ಲೇ ಗಂಗಾ ತಟಕದಲ್ಲೇ, ದೇವರ ಮುಂದೆ, ತುಳಸಿ ಮುಂದೆ ಇಂಥ ಸ್ಥಳದಲ್ಲೇ ಹಾಕಬೇಕು. ಸುಭದ್ರ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಅಕ್ಕಿ ಕಾಳು ಅರ್ಘ್ಯ ಕೊಟ್ಲು. ಐದು ವರ್ಷ ಹಾಕಿದಳು. ರಂಗೋಲಿ ಹೋಗಿ ಗುಡ್ಡಾಗಿ ನಿಂತು, ಅರಿಶಿನ ಕುಂಕುಮ ಬೆಟ್ಟಾಗಿ ನಿಂತು, ಅಕ್ಕಿ ಕಾಳು ರಾಶಿಯಾಗಿ ನಿಂತು, ಅರ್ಘ್ಯ ಕೊಟ್ಟದ್ದು ಹಳ್ಳಾಗಿ ನಿಂತು, ಹರಿದು ಹಳ್ಳಾಗಿ ಹರಿದು ಮೊದಲೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಣ್ಣೂರಿಗೆ, ಮೂರನೇ ವರ್ಷ ಮುಚ್ಚೂರಿ, ನಾಲ್ಕನೇ ವರ್ಷ ಅನಾರಸ, ಐದನೇ ವರ್ಷ ಮಂಡಿಗೆ ಕೊಟ್ಲು. ಅಣ್ಣ ಆಗಿ ತೆಗೆದುಕೊಂಡ, ತಮ್ಮನಾಗಿ ತೆಗೆದುಕೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ. ಸುಭದ್ರ ಹಾಕಿದ ರಂಗೋಲಿ ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾತಾಯ ಪ್ರದಾಯಿನಿ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ. ಇಲ್ಲಿ ನೋಡ್ರಿ, ಅರ್ಘ್ಯ ಕೊಡ್ಲಿಕ್ಕೆ ಒಂದು ರೂಪಾಯಿ ನಾಣ್ಯ, ಒಂದು ಬೆಟ್ಟಡಿಕೆ, ಮತ್ತು ಹಿಂಗೆ ಹಿಡ್ಕೋಬೇಕು, ಒಂದು ಹೂ ಇಷ್ಟಿರಬೇಕು, ಮತ್ತು ಮಂತ್ರಾಕ್ಷತಿ ಇವಿಷ್ಟು. ಆಮೇಲೆ ಥಾಲಿ ತೀರಸೌಟು ಇವು ತಗೋಬೇಕು. ಅಂದ್ರೆ ಉದ್ಧರಣಿ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ ಬಿಜಾಪುರ ಸೈಡ್ ನಾವು ಇದಕ್ಕೆ ತೀರಸೌಟು ಅಂತೀವಿ. ಇಷ್ಟು ತಗೊಂಡು ನಾವೇನಿದು ರಂಗೋಲಿ ಮತ್ತು ಇದು ಸ್ತೋತ್ರ ಮಂತ್ರ ಅಂತೀವಲ್ರಿ, ಅಂದ ತಕ್ಷಣ ಇದನ್ನು ಅರ್ಘ್ಯ ಕೊಡಬೇಕು. ಅಂದ್ರೆ ಹೆಂಗೆ ಕೊಡೋದು ಅಂದ್ರೆ, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಮಿನಿಮಮ್ ಮೂರು ಸಾರಿ, ನಮ್ಗೆ ಮೂರು ಸಾರಿ ಆದರೂ ಕೊಡ್ಬೇಕು ನಾವು. ಆ್ಯಕ್ಚುಲಿ ಇವು ಎಷ್ಟು ರಂಗೋಲಿ ಹಾಕಿರ್ತೀವಲ್ರಿ ನಾವು, ಅಷ್ಟು ರಂಗ್ ರಂಗೋಲಿಗೆ ಒಂದೊಂದು ಸಾರಿ ಕೊಡ್ಬೇಕಂತದ. ನಮ್ಗೆ ಅಷ್ಟು ಟೈಮ್ ಇರಂಗಿಲ್ಲ, ಮಿನಿಮಮ್ ಇಷ್ಟಾದರೂ ಕೊಡಬೇಕು ಅಂಥೇಳಿ ಇದನ್ನೇನದ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು ಅಂಥೇಳಿ ದಿನನಿತ್ಯ ಮೂರು ಸಾರಿ ಆದರೂ ಅರ್ಘ್ಯ ಕೊಡ್ರಿ. ಇದನ್ನು ತುಳಸಿಗೆ ಹಾಕಿ ಹಾಕೋದ್ರಿ, ಅರಿಶಿನ ಕುಂಕುಮ ಏರ್ಸೋದು ನಿಮಗೆಲ್ಲ ಅಷ್ಟು ಗೊತ್ತೇ ಅದ. ಮತ್ತು ಒಟ್ಟ ಇದನ್ನು ಕಾಲೊಳಗೆ ಚೆಲ್ಲಬಾರ್ದು. ಮತ್ತು ಈ ಅರ್ಘ್ಯ ಕೊಟ್ಟದ ನೀರು ಏನದ ಅಲ್ಲ ತೀರ್ಥ ಒಟ್ಟ ಕೆಳಗೆ ಬೀಳಬಾರ್ದ್ರಿ. ಅದಕ್ಕೆ ತಟ್ಟೆಯನ್ನು ತೊಗೊಂಡೀನಿ. ನೀವು ವಾಟ್ಗ ಅದು ಒಟ್ಟ ತೊಗೊಳಿಕ್ಕೆ ಹೋಗ್ಬೇಡ್ರಿ, ತಟ್ಟಿನ ತೊಗೊಳೋದ್ರಿ. ಒಟ್ಟ ಕೆಳಗೆ ಚೆಲ್ಲಬಾರ್ದ್ರಿ ಇದನ್ನು. ಇದು ಅರ್ಘ್ಯ ಕೊಟ್ಟದ ನೀರು ಕೆಳಗೆ ಒಟ್ಟ ಚೆಲ್ಲಬಾರ್ದು. ಇನ್ನೂ ಒಂದು ಅರ್ಘ್ಯ ಅಂದ್ರೆ ಏನು, ಅರ್ಘ್ಯ ಪದದ ಅರ್ಥ ಏನು?
ದೇವತೆಗಳಿಗೆ ಅರ್ಪಿಸುವ ನೀರು. ಅರ್ಘ್ಯ ಅಂತಂದ್ರೆ ದೇವತೆಗೆ ದೇವತೆಗಳಿಗೆ ಅರ್ಪಿಸುವ ನೀರು ಅಥವಾ ಪೂಜಾ ಸಾಮಗ್ರಿ ಅಂತ ಹೇಳಿ ಕರಿತೀವ್ರಿ. ಇದ್ರದ್ದು ಅರ್ಥ ಅರ್ಘ್ಯ ಅಂತಂದ್ರೆ ದೇವತೆಗಳಿಗೆ ಅರ್ಪಿಸುವ ನೀರು. ಗುರುಪೂರ್ಣಿಮೆ, ಪೂರ್ಣಿಮೆ ದಿವಸ, ಹುಣ್ಣಿಮೆ ದಿವಸ ನಮ್ಮ ಮನೆಯೊಳಗೆ ಯಾವಾಗಲೂ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಹಿಂಗಾಗಿ ಈಗೇನದ ಸತ್ಯನಾರಾಯಣ ಪ್ರಸಾದ ಮಾಡ್ಲಿಕತ್ತೀನಿ ರೀ. ಮತ್ತು ಬೆಲ್ಲ ಹಾಕಿನೇ ಮಾಡ್ಲಿಕತ್ತೀನಿ. ಗೋಧಿ ಸಜ್ಜಿಗೆ ಅಂದ್ರೆ ರವಾ ಅಂತಂದ್ರೆ ಗೋಧಿಯಿಂದೇ ಮಾಡಿದ್ದು. ಗೋಧಿ ಸಜ್ಜಿಗೆಯನ್ನು ತಗೊಂಡು ತುಪ್ಪದೊಳಗೆ ಹುರ್ಕೊಂಡು ಅದರೊಳಗೆ ನೀರೇನು ಹಾಕಂಗಿಲ್ಲ, ಹಾಲು ಹಾಲು ಹಾಕಿ ಗೋಧಿ ಸಜ್ಜಿಗೆಯನ್ನು ಉಪಯೋಗಿಸಿ ಒಬ್ಬೊಬ್ಬರು ಗೋಧಿ ಹಿಟ್ಟಿನಿಂದ ಮಾಡ್ತಾರೆ, ನಡೀತದ್ರಿ. ಅದನ್ನು ಕೂಡ ದಕ್ಷಿಣ ಕನ್ನಡ ಕಡೆ ಎಲ್ಲ ಸಪಾದ ಅಂಥೇಳಿ ಹಾಗೆ ಮಾಡೋದು, ಅದನ್ನು ಕೂಡ ಒಂದು ಸರಿ ಮಾಡಿ ತೋರಿಸ್ತೀನಿ. ಈಗೇನದ ನೀರು ಹಾಕ್ಲಾರ್ದೆ ಹಾಲು ಹಾಕಿ ತುಪ್ಪ, ಹಾಲು, ಸಕ್ಕರೆ ಅಥವಾ ಬೆಲ್ಲ ಇವನ್ನು ಉಪಯೋಗಿಸ್ಕೊಂಡು ಮಾಡುವ ಪ್ರಸಾದ ಸತ್ಯನಾರಾಯಣ ಪ್ರಸಾದ ಮಾಡ್ಲಿಕತ್ತೀನಿ. ಮತ್ತು ನೀವಂತೂ ಎವ್ರಿ ಟೈಮ್ ನೋಡೇ ಇದ್ದೀರಿ, ಆದರೂ ಕೂಡ ಇವತ್ತು ಏನು ಮಾಡಿದ್ದೆ ಅಂತ ಅನ್ನೋದನ್ನು ತೋರಿಸ್ಬೇಕಲ್ರಿ. ಇವತ್ತು ವಿಡಿಯೋ ಭಾಳ ಲೆಂಗ್ದಿ ಆಯಿತು. ಆ್ಯಕ್ಚುಲಿ ಇವತ್ತು ಏನೇನು ಅಡುಗೆ ಮಾಡಿದ್ದೆ ಅಂತ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ರೀ.
ಸಮಸ್ಯೆವಿಲ್ಲ ಋಷಿಗಳ ಯಾವ ವ್ರತವನ್ನು ಮಾಡಿದ ಮಾತ್ರದಿಂದ ಮನುಷ್ಯನು ಎಲ್ಲ ದುಃಖವನ್ನು ಅವನು ಅಂತ ಶ್ರೀ ಸತ್ಯನಾರಾಯಣ ವ್ರತವನ್ನು ಹೇಳಿದನು. ಈ ಕಲಿಯುಗದಲ್ಲಂತೂ ಶ್ರೀ ಸತ್ಯನಾರಾಯಣ ಪೂಜೆಯು ಬಹಳ ಶೀಘ್ರವಾಗಿ ಫಲಕೊಡುವುದಾಗುತ್ತೆ. ಇದನ್ನು ಕೆಲವು ಕಾಲಂತರು, ಕೆಲವರು ಸತ್ಯಂತರು, ಕೆಲವರು ಈಶಯಂತರು, ಕೆಲವರು ಸತ್ಯನಾರಾಯಣಂತರು ಮತ್ತು ಕೆಲವರು ಸತ್ಯದೇವಂತರು ಅಂತಾರೆ. ಹೀಗೆ ನಾನಾ ರೂಪವನ್ನು ಧರಿಸಿ ಯಾವತ್ತು ಜನ ಮನೋಧನ ಪೂರ್ಣ ಮಾಡಿಕೊಡುವಂತಹ ಈ ಭಗವಂತನು ಈ ಕಲಿಯುಗದಲ್ಲಿ ಸತ್ಯವ್ರತ ಹೆಸರಿಂದ ಅವತಾರವನ್ನು ಮಾಡುತ್ತಾನೆ. ಋಷಿಗಳ ಶ್ರೀ ಸತ್ಯನಾರಾಯಣ ಯಾರು ಪಠಿಸುವರು, ಯಾರು ಶ್ರವಣ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಎಲ್ಲರೂ ಕೇಳ್ತಿರ್ತೀರಿ ನೀವು ಎಣ್ಣೆ ಯಾವುದು ಯೂಸ್ ಮಾಡ್ತೀರಿ ಅಂತ. ಅದಕ್ಕೆ ಎಲ್ರಿಗೂ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ನೀವು ಡೈಲಿ ಯೂಸ್ ಮಾಡುವಂಥ ಎಣ್ಣೆ ಭಾಳ ಚಲೋ, ನೀವು ತುಟ್ಟಿ ಆದ್ರೆ ಕಾಸ್ಟ್ಲಿ ಆದರೂ ಚಿಂತೆ ಇಲ್ಲ. ಯಾಕಂದ್ರೆ ಅದರಿಂದ ಹಾರ್ಟ್ ಅಟ್ಯಾಕು ಅವು ಇವು ನೂರ ಎಂಟು ಜೋ ಜಡ್ಡುಗಳು ಬರ್ಲಿಕತ್ತಾವ. ಅದ್ರ ಸಲುವಾಗಿ ನೋಡ್ರಿ, ಕರದ ಮೇಲೆ ಎಣ್ಣೆ ಕರಿ ಆಗ್ಬಾರ್ದು. ನೋಡ್ರಿ, ಇದು ಒಟ್ಟ ಕರಿ ಆಗಿಲ್ಲ ಅಂದ್ರೆ ಪ್ಯೂರ್ ಅದ ಅಂತ ಅರ್ಥ. ಇಷ್ಟು ಅಡುಗೆ ಆಗ್ಯದ. ಮತ್ತು ನಮ್ಮ ಬಾಟಲನ್ನು ತೋರಿಸ್ತೀನಿ ರೀ ನಾನು. Cold pressed groundnut oil ಒಮ್ಮೆ ತಂದದ್ದನ್ನು ಇನ್ನೇನು ತರುವಂಗಿಲ್ಲ, ಚೇಂಜ್ ಮಾಡೋದ್ರಿ. ಒಂದ್ಸರಿ ನಾವು ಶೇಂಗಾ ಎಣ್ಣೆ ತಂದ್ರೆ ಇನ್ನೊಮ್ಮೆ ಕುಸುಬೆ ಎಣ್ಣೆ ಇದೇ ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.